Hello hi everyone, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿ ಸೇಫ್ ಆಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ನಿಮ್ಮ Suchitra and welcome back to my channel. Yes, ನನ್ನ ಇಂಡಿಯನ್ ವ್ಲಾಗ್ಸ್ ಬರ್ತಾ ಇದೆ. ಇಂಡಿಯನ್ ವೆಕೇಶನ್ ಹೋಗಿದ್ದಾಗ ಸ್ವಲ್ಪ ಡಿಲೇ ಆಯಿತು, ಕ್ಷಮೆ ಇರಲಿ. ಆ್ಯಂಡ್ ಇದು ಒಂದು ನಮ್ಮ ಫಾರ್ಮ್. ನಾನು ಲಾಸ್ಟ್ ಟೈಮಲ್ಲಿ ಫಾರ್ಮ್ ಟೂರ್ ಮಾಡಿ ತೋರಿಸಿದ್ದೆ. ಆವಾಗ ಜರ್ಬರಾ ಫ್ಲವರ್ಸ್ನ ಹಾಕಿದ್ವಿ. ಇವಾಗ ಸೇವಂತಿಗೆ ಫ್ಲವರ್ಸ್ ಹಾಕಿದ್ದಾರೆ ನಮ್ಮ ಅತ್ತೆ ಮಾವ. ಸೊ ಇದು ಒಂದು ಡೆಕೋರೇಷನ್ಗೆ ಯೂಸ್ ಮಾಡೋದು, ಜರ್ಬರಾ ಕೂಡ ಡೆಕೋರೇಷನ್ಗೆ ಹೋಗ್ತಾ ಇತ್ತು. ಆ್ಯಂಡ್ this is also ಇವಾಗ ನೆಕ್ಸ್ಟ್ ಸೆಟ್ ಬಂದು ನವೆಂಬರ್ ಡಿಸೆಂಬರ್ಗೆ ಸೀಸನ್ಗೆ ಬಂದಾಗ ಚೆನ್ನಾಗಿ ಬರುತ್ತೆ ಅಂತ ಹಾಕಿದ್ದಾರೆ. ಸೊ ಅದು ಇವಾಗ ಆರ್ಡರ್ಸ್ ಬರ್ತಿದೆ, ಸ್ವಲ್ಪ ಸ್ವಲ್ಪ ಕಟ್ ಮಾಡಿ ಎಲ್ಲ ಕೊಡ್ತಿದ್ದಾರೆ. ಸೊ ಇವತ್ತು ಕೂಡ ಆರ್ಡರ್ ಇತ್ತು, ಕಟ್ ಮಾಡ್ತಾಯಿದ್ರು ಅವರು. ಆ್ಯಂಡ್ ನಿಮಗಂತೂ ಒಂದು ಫಾರ್ಮ್ ಟೂರ್ ಆಗಲಿ ಅಂತ ಇದನ್ನೆಲ್ಲ ಕ್ಲಿಕ್ ಮಾಡಿದೆ. ತುಂಬಾ ಚೆನ್ನಾಗಿದೆ ವೆದರ್, ಆಸಮ್ ಆಗಿದೆ. ನಮಗಂತೂ ಎಂಜಾಯ್ ಮಾಡ್ತಿದ್ದೀವಿ. ಈ ಕಡೆ ತುಂಬ ಬಿಸಿಲೂ ಇಲ್ಲ, ಮಳೆನೂ ಇಲ್ಲ, ತಂಪು ಗಾಳಿ, ಚಳಿನೂ ಇಲ್ಲ. ಸೊ ಮೈಲ್ಡಾಗಿತ್ತು ವೆದರ್ ಮಾತ್ರ. ಚಳಿಗೂ ಎಲ್ಲ ಹೊಸದಲ್ಲ, ಮುಂಚೆ ಕೂಡ ಬಂದಿದ್ದ ಇಲ್ಲಿಗೆ. ಬಟ್ ಈ ಟೈಮ್ ಎಲ್ಲನೂ ಚೆನ್ನಾಗಿ ಅಬ್ಸರ್ವ್ ಮಾಡಿ ನೋಡಿ ಮಾಡಿ ಎಂಜಾಯ್ ಮಾಡ್ತಿದ್ದಾನೆ ಅವನು ಕೂಡ. ನೋಡಿ, ಹಿಂಗೆ ಕಟ್ ಮಾಡಿ ಎಲ್ಲ ಹಾಕಿರ್ತಾರೆ. ಇದು ಡೆಕೋರೇಷನ್ಗೆ ಯೂಸ್ ಮಾಡ್ತಾರೆ. ಆ್ಯಂಡ್ then ಅದನ್ನು ದೊಡ್ಡ ಒಂದು ಬಕೆಟ್ ಹಾಕಿ ಅದನ್ನು ವೇಯ್ ಮಾಡಿ ಎಷ್ಟು ಕೆ ಜಿ ಅಂತ ಅದನ್ನು ಕೊಡೋ ಡೆಲಿವರಿ ಮಾಡ್ತಾರೆ. ಸೊ ಹೀಗೆ ಚೆನ್ನಾಗಿ ಅನ್ನಿಸ್ತು ನಮಗೂ. ಟೈಮೇ ಆಗ್ತಿರ್ಲಿಲ್ಲ ಹೋಗ್ಬೇಕು ಹೋಗ್ಬೇಕು ಅಂತ. ಯೂಶಲಿ ಫಾರ್ಮ್ಗೆ ದಿನ ಬಿಟ್ಟು ದಿನ ಡೈಲಿನೂ ಹೋಗ್ಬರ್ತೀವಿ ಹಾಸನಲ್ಲಿದ್ದಾಗ. ಬಟ್ ಈ ಸತಿ ತುಂಬಾ ಪ್ಲ್ಯಾನ್ಸ್ ಇತ್ತು, ಹಾಗಾಗಿ ಜಾಸ್ತಿ ಡೇಸು ಇರಲಿಲ್ಲ ಅಲ್ಲ. ಸೊ ಹಾಗಾಗಿ ಸ್ವಲ್ಪ ಕಮ್ಮಿ ಆಯಿತು ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ. ನಮ್ಮ ಮನೆ ಪೂಜೆ ಡೆಕೋರೇಷನ್ಸ್ಗೆಲ್ಲ ನಾವು ಇದನ್ನೇ ಯೂಸ್ ಮಾಡ್ತಿರ್ತೀವಿ, ತುಂಬಾ ಚೆನ್ನಾಗಿ ಬರುತ್ತೆ. ಸಂಜೆ ಪೂಜೆ ಕೂಡ ಇದನ್ನೇ ತಗೊಂಡು ಬಂದಿದ್ರು ನಮ್ಮ ಮಾವ. ಹಾಗೆ ನೋಡಿ ನಮ್ಮ ಫ್ಯಾಮಿಲಿ ಯಾವ ಥರ ಇದೆ.
ಏನಮ್ಮ ಅದು? ಫ್ಲವರ್ಸ್ ಫ್ಲವರ್ಸ್ ಹೇಳು.
ನಮ್ಮ ಚರಿಯಿಂದ ನಿದ್ದೆ ಮೂಡಲೇ ಇದ್ದಾನೆ, ಅವನ್ನ ಎಬ್ಸಿ ಕರ್ಕೊಂಡು ಹೋಗಿದ್ದಲ್ವಾ. ಸೊ ಹಾಗಾಗಿ ಇನ್ನೂ ನಿದ್ದೆ ಮೂಡಲೇ ಇದ್ದ. ಈ ಥರ ಎಲ್ಲ ವೇಯ್ ಮಾಡಿ ಇದಾದಮೇಲೆ ಅವರು ಪ್ಯಾಕಿಂಗ್ ಮಾಡ್ತಾರೆ. ಈ ಜರ್ಬರ ಅಂತೂ ಇನ್ನೂ ಡಿಫ್ರೆಂಟ್ ಪ್ಯಾಕಿಂಗ್ ಮಾಡ್ತಿದ್ರು. ಪ್ರತಿ ಒಂದೊಂದು ಒಂದೊಂದು ಟ್ರಾನ್ಸ್ಪರೆಂಟ್ ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ಮಾಡ್ತಿದ್ರು. ಇದು ಸಿಂಪಲ್. ಸೊ ಅದೊಂದು ತುಂಬ ಚಿಕ್ಕ ಮಗು ಥರ ನೋಡ್ಕೋಬೇಕಾಗಿತ್ತು, ಇದೊಂಚೂರು ಓಕೆ ಅಂತ. ಸೊ ಇದೊಂದು ಫೇವ್ರೆಟ್ ಸ್ಪಾಟ್ ಚಂದುಗೆ. ಚೆನ್ನಾಗಿ ಎಲ್ಲ ಬರ್ಡ್ಸ್ ಎಲ್ಲ ವಾಪಸ್ ಮನೆಗೆ ಹೋಗ್ತಾ ಇರುತ್ತೆ. ಅದರಲ್ಲೂ ಗ್ರೀನ್ ಪ್ಯಾರೆಟ್ಸ್ ಜಾಸ್ತಿ ಬರುತ್ತೆ ಇಲ್ಲಿ. ಸೊ ಮೊಬೈಲಲ್ಲಿ ಅಷ್ಟು ಕವರ್ ಮಾಡೋಕ್ಕಾಗಿಲ್ಲ, ಬಟ್ ಇಲ್ಲಿ ನಿಂತ್ಕೊಂಡ್ರೆ ಆಲ್ಮೋಸ್ಟ್ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ಗೆ ಎಷ್ಟೋ ಎಷ್ಟೋ ಸಾವಿರಾರು ಬರ್ಡ್ಸ್ ಹೋಗ್ತಾ ಇರುತ್ತೆ ಮಾತ್ರ. ಚೆನ್ನಾಗಿ ಅನಿಸುತ್ತೆ, ಒಳ್ಳೆ ವಾತಾವರಣ, ಪಿಕಾಕ್ ಸೌಂಡ್ ಎಲ್ಲ ಬರ್ತಾ ಇರುತ್ತೆ, ಸೂಪರ್ ಡೂಪರ್. ಸೊ ಈ ಥರ ಇತ್ತು ನಮ್ಮ ದಿನ. ನಾಳೆ ಬಂದು ಆಯುಧ ಪೂಜೆ. ಎಸ್, ಮನೇಲಿ ಎಲ್ಲ ರೆಡಿ ಮಾಡಿದ್ದೀವಿ ನೋಡಿ. ಸೇವಂತಿಗೆನೆ ಎಲ್ಲ ಯೂಸ್ ಮಾಡೋದು ಡೆಕೋರೇಷನ್ಗೆ. ಸೊ ನಮ್ಮ ಲ್ಯಾಪ್ಟಾಪ್ ಮತ್ತು ನಾವೇನು ವಸ್ತುಗಳನ್ನ ಉಪಯೋಗಿಸ್ತೀವಲ್ಲ, ನೈಫ್ ಆಗಿರ್ಬೋದು, ಬೇರೆ ಎಲ್ಲನೂ ಹಂಗೆ ಪೂಜೆ ಮಾಡಿ ಗಾಡಿಗಳೆಲ್ಲ ಪೂಜೆ ಮಾಡಿದ್ವಿ. ಸೊ ಅದಾದಮೇಲೆ ಫಾರ್ಮ್ ಹತ್ರ ಹೋಗಿ ಅಲ್ಲೂ ಕೂಡ ಮೋಟರು ಎಲ್ಲ ಪೂಜೆ ಮಾಡಿದ್ದು. ಸ್ವಲ್ಪ ಗಾಡಿಗಳೆಲ್ಲ ಮಿಸ್ಸಿಂಗ್ ನಂಗೆ ಬ್ಯಾಂಗ್ಳೂರಲ್ಲಿ ನಮ್ಮ ಗಾಡಿಗಳು ಮತ್ತು ಎಲ್ಲ ಮಿಸ್ಸಿಂಗ್. ಇಲ್ಲಿ ಬಹರೇನಲ್ಲಿ ನಾವು ದೀಪಾವಳಿ ಪೂಜೆ ಮಾಡೋಣ ಅಂತ ಅಂದ್ಕೊಂಡ್ವಿ. ಈ ಎರಡು ಮಕ್ಕಳಂತೂ ಫುಲ್ ಎಂಜಾಯಿಂಗ್. ಅವ್ರಿಗೆ ನೀರೆಲ್ಲ ಸಿಕ್ತು, ಚೆನ್ನಾಗಿ ಕ್ಲೀನೆಲ್ಲ ಮಾಡ್ತಿದ್ರಲ್ಲ, ಸೊ ನೀರೆಲ್ಲ ಚೆನ್ನಾಗಿ ಆಟ ಆಡಿದ್ದಾರೆ.
ಸೊ ಅದೆಲ್ಲ ಪೂಜೆ ಆದಮೇಲೆ ನಾವು ಫಾರ್ಮ್ ಹತ್ರ ಹೋಗಿ ಅಲ್ಲಿ ಮೋಟರ್ ಮತ್ತು ಅಲ್ಲಿ ಪೂಜೆ ಎಲ್ಲ ಮಾಡಿಕೊಂಡು ಬಂದಿದ್ವಿ. ಸೊ ತುಂಬ ಚೆನ್ನಾಗಾಯಿತು ಹಬ್ಬ ಒಟ್ಟಿಗೆ ಆಚರಿಸಿದ್ದು. ಈ ಹಬ್ಬದಲ್ಲಿ ಒಂದು ವಿಶೇಷತೆ ಏನಂತ ಅಂದರೆ, ನಮ್ಮ ಮನೆಯಲ್ಲಿ ಪಾರಂಪರಿಕವಾಗಿ ಬಂದಿರೋಂಥ ತಾಳಿ ಇರುತ್ತೆ, ದೇವ್ರ ತಾಳಿ, ಅದನ್ನು ಇಟ್ಟು ಪೂಜೆ ಮಾಡೋ ಅಂಥದ್ದು. ಸೊ ಅದಕ್ಕೆ ಚೆನ್ನಾಗಿ ತುಂಬಾ ಇಷ್ಟ. ಆ್ಯಂಡ್ ಇದಕ್ಕೆ ನಾನ್ ವೆಜ್ಜೇ ಪ್ರಸಾದನ ಅರ್ಪಿಸ್ಬೇಕು. ಸೊ ಅದು ನಾನ್ ವೆಜ್ ಯಾವ ಥರ ಅಂತ ಅಂದರೆ, ಒಂದೇ ಒಂದು ಏನಂತಾರೆ ಮಟನ್, ಒಂದೇ ಒಂದು ಇದನ್ನು ಶೀಪ್ ಅವ್ರ ಗೋಟ್ ಗೊತ್ತಿಲ್ಲ ನನಗೆ. ಸೊ ಅದನ್ನು ಇಡೀ ಕಟ್ ಮಾಡಿ ಇಡೀ ಅವ್ರ ಫ್ಯಾಮಿಲಿಯವರೆಲ್ಲ ಅಣ್ಣ ತಮ್ಮಂದರು ಎಲ್ಲರೂ ಹಂಚ್ಕೊತಾರೆ. ಹಂಚ್ಕೊಂಡು ಏನು ತರ್ತಾರಲ್ಲ ಅದರಲ್ಲಿ ಪೂ ಇದು ಎಡೆ ಮಾಡಿ ಪ್ರಸಾದಕ್ಕಂತ ಇಡ್ತಾರೆ. ಅದಾದಮೇಲೆ ಚಿಕನ್ ಮಟನ್ ಎಲ್ಲ ಆಚೆ ಕಡೆಲ್ಲ ತಂದು ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಕರೆದು ಊಟ ಹಾಕೋದು. ಸೊ ಎಲ್ಲನೂ ಕರಿ ಕರೆಯೋದು ಎಲ್ಲ ಒಟ್ಟಿಗೆ ಬರೋಕ್ಕಾಗಲ್ಲ, ಎಲ್ಲರ ಮನೇಲೂ ಹಬ್ಬ ಇರುತ್ತೆ. ಹಾಗಾಗಿ ಸೆಟ್ ಸೆಟ್ಟಲ್ಲಿ ಕರೀತಾರೆ. So ಒಂದು set like evening dinner ಒಂದು ಸೆಟ್ ಬರುತ್ತೆ. ಆಮೇಲೆ ಬೆಳಗ್ಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಒಂದು ಸ್ವಲ್ಪ ಜನ ಬರ್ತಾರೆ. ಅದಾದಮೇಲೆ ಮಧ್ಯಾಹ್ನ ಒಂದು ಸ್ವಲ್ಪ ಜನ ಬಂದು ಅವರೇ ಉಳ್ಕೊತಾರೆ ಸಾಯಂಕಾಲ ತನಕ ಅಂತ. ಸೊ ಇದು ಹಬ್ಬ ಬಂದು ನಮಗೆ ಎರಡು ದಿನ ಹಬ್ಬ ಇರುತ್ತೆ ಅಂತ. ಚಂದಗಂತೂ ಫೇವ್ರೆಟ್ ಹಬ್ಬ, ಅವ್ರಿಗೆಲ್ಲನೂ ಸೇರಿಸೋದು, ಫ್ಯಾಮಿಲಿ ರಿಲೇಟಿವ್ಸ್ ಎಲ್ಲ ಗೆಟ್ ಟುಗೆದರ್ ಆಗೋದು ತುಂಬಾ ಇಷ್ಟ ಅವರಿಗೆ. ಸೊ ಹಾಗಾಗಿ we are also expecting. And ಅಪ್ಪ ಅಮ್ಮ ಅಕ್ಕ ಭಾವ ಕೂಡ ಬರ್ತಾರೆ, ಹೊರಟಿದ್ದಾರೆ ಅವ್ರು ಆಲ್ರೆಡಿ. ಲೈಕ್ ಹಬ್ಬದ ದಿವಸ ಆಗಲಿಲ್ಲ ಅವರು, ನೆಕ್ಸ್ಟ್ ದಿವಸ ಸೊ ಶನಿವಾರ ಹಾಗೆ ಬರ್ತಾರೆ ಅಂತ. ಸೊ ನೋಡಿ, ಇದೇ ತಾಳಿ. ಇದನ್ನು ಉಗುರು ತೋಗ್ಸ್ ಉಗುರನ್ನ ತಾಕ್ಸಂಗಿಲ್ಲ, ನೀಟಾಗಿ ಕ್ಲೀನ್ ಮಾಡಬೇಕಂತ ಹೂವು ಮತ್ತು ಬಿಳಿ ಬಟ್ಟೆನಲ್ಲಿ ಕ್ಲೀನ್ ಮಾಡ್ತಾರೆ. ಸಂಜೆ ಪೂಜೆ ಆಯಿತು. ಆ್ಯಂಡ್ ನಮ್ಮ ಮಾವ ನಮ್ಮ ಭಾವ ಎಲ್ಲ ಸೇರಿಕೊಂಡು ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದಾರೆ. ಇದೇ ತಾಳಿ ಪೂಜೆ ಅಂತ. ಇದು ತುಂಬಾ ಶ್ರೇಷ್ಠ. ಇದು ನಮ್ಮ ಮನೆ ಆಗಿ ನೆಕ್ಸ್ಟ್ ಊರಲ್ಲಿ ಎಲ್ಲ ಮನೆಗೂ ಕೊಡ್ತಾರೆ. ಅಂದರೆ ಅಣ್ಣ ತಮ್ಮಂದ್ರು ಮನೆಗೆ ಎಲ್ಲರ ಮನೆಗೂ ಪಾಸ್ ಮಾಡ್ತಾರೆ. ಅವರು ಒಬ್ರದಾದ್ಮೇಲೆ ಒಬ್ರು ಪೂಜೆ ಮುಗಿಸಿ ಮುಗಿಸಿ ಬೇರೆ ಮನೆಗೆ ಕೊಡೋದಂಥದ್ದು. ಲಾಸ್ಟ್ ಮನೆಗೆ ಇಟ್ಕೊಂಡಿರ್ತಾರಲ್ಲ ಅವ್ರನ್ನ ಮುಂದಿನ ವರ್ಷದ ಫಸ್ಟ್ ಪೂಜೆ ಆಗುತ್ತೆ. ಆ ಥರ ಈ ವರ್ಷ ನಮ್ಮದು ಫಸ್ಟ್ ಪೂಜೆ. ಹೋದ ವರ್ಷ ನಮಗೆ ಲಾಸ್ಟ್ ಬಂದಿತ್ತು. ಸೊ ಈ ವರ್ಷ ನಮಗೆ ಫಸ್ಟ್ ಪೂಜೆ. ನಾವು ಪೂಜೆ ಮಾಡಿ ಕೊಟ್ಟರೆ ಊರಲ್ಲಿ ಪಾಸ್ ಮಾಡ್ತಾ ಹೋಗ್ತಾಯಿದ್ರೆ. So this will go like eleven thirty twelve o'clock ಹಂಗೆ ಹೋಗುತ್ತೆ. ಲಾಸ್ಟ್ ಯಾರಿಗೆ ಬರುತ್ತೆ ಅವರಿಗೆ.
ಹಾಂ ಹಾಂ ಹಾಂ.
ಸೊ ಲಕ್ಕಿಲಿ ಈ ಸತಿ ನಮ್ಮದು ಫಸ್ಟ್ ಆಯಿತು. ನಮ್ಮ ಇಬ್ಬರು ಮಕ್ಕಳು ಮುದ್ದು ಮುದ್ದಾಗಿ ಎಲ್ಲ ಪೂಜೆ ಎಲ್ಲ ಮುಗಿಸಿದ್ರು, ತುಂಬಾ ಖುಷಿ ಆಯಿತು. ಆ್ಯಂಡ್ ನಾವು ಗೆಸ್ಟ್ ಮತ್ತು ರಿಲೇಟಿವ್ಸ್ಗೆಲ್ಲ ಡಿನ್ನರ್ ಪ್ರಿಪೇರ್ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ವಿ ಬೈ the way. So ಇದು ನಮ್ಮ ಪೂಜೆ. The best part of it ಅಂದರೆ ಈ ಇಬ್ಬರು ಮಕ್ಕಳೇ ಫುಲ್ ಸೆಂಟ್ರ್ ಆಫ್ ಅಟ್ರಾಕ್ಷನ್. ಯಾರೇ ಬಂದ್ರೂ ಯಾರೇ ನಾವು ಮಾಡ್ತೀವಿ ನಾವು ಮಾಡ್ತೀವಿ ಅಂತ ಒಬ್ಬರು ಮಾಡಿದ್ರೆ ಸಾಕು, ಇನ್ನೊಬ್ರು ಅದೇ ಮಾಡಬೇಕಂತ. ಇದು ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ ಸ್ವಲ್ಪ ಜನ ಎಲ್ಲ ರಿಲೇಟಿವ್ಸ್ ಗೆಸ್ಟ್ ಎಲ್ಲ ಬಂದಿದ್ರು. ಅದಾದಮೇಲೆ ಈಗ ಮೂರು ಜನ ಆಗ್ತಾರೆ, ಇಬ್ಬರು ಮಕ್ಕಳಿರೋರು. ಸೊ ಮುದ್ದು ಕೂಡ ಜಾಯ್ನ್ ಆಗ್ತಾನೆ, ಅಕ್ಕನ ಮಗ. ಸೊ ಅವರು ಕೂಡ ಬರ್ತಿದ್ದಾರೆ. ಫುಲ್ ಖುಷಿ ನನಗಂತೂ.
ಇದಂದ್ರೆ ಎಕ್ಸ್ಟ್ರಾ ಸ್ಪೆಷಲ್ ಅಲ್ವಾ. ಸೊ ಮೂರು ಜನ ಮಕ್ಕಳು ಇವಾಗ ಸೇರ್ಕೊಂಡು ಫುಲ್ಲು ಮಜಾ ಮಾಡ್ತಾರೆ ಅಂತ. ಸೊ ಅಕ್ಕ, ಭಾವ, ಅಪ್ಪ, ಅಮ್ಮ, ಮಗು ಎಲ್ಲ ಬಂದಿದ್ದಾರೆ. ಇವತ್ತು ಉಳ್ಕೊಂತಾರೆ. ಆ್ಯಂಡ್ ನಾಳೆ ನಾನು ಕೂಡ ಎಲ್ ನಾನು ಚಂದು ಸೇರಿಸಿ ಎಲ್ಲರೂ ಬೆಂಗಳೂರಿಗೆ ವಾಪಸ್ ಹೋಗ್ತಾ ಇದ್ದೀವಿ. ಸೊ ಇಲ್ಲಿಗೆ ಹಾಸನ ವೆಕೇಶನ್ ಮುಗೀತು ಅಂತ ನೆಕ್ಸ್ಟ್ ಬ್ಯಾಂಗ್ಳೂರಲ್ಲಿ ಒಂದು ಸಿಕ್ಸ್ ಡೇಸ್ ಇದ್ದು ಅದಾದ್ಮೇಲೆ ಹೊರಟ್ಬಿಡ್ತೀವಿ ಬಹರೀನ್ಗೆ. ಈ ಸತಿ ಸ್ವಲ್ಪ ಶಾರ್ಟ್ ವೆಕೇಶನ್ ಆಗಿರೋದ್ರಿಂದ ಏನು ಮಾಡೋಕ್ಕಾಗಲ್ಲ, ಎಲ್ಲ ಕಡೆ ಬ್ಯಾಲೆನ್ಸ್ ಮಾಡಬೇಕಾಗತ್ತೆ. ಹಾಗಾಗಿ ನಾವು ಬೆಳಗ್ಗೆನೇ ಎದ್ದು ನೀಟಾಗೆಲ್ಲ ನಾನ್ ವೆಜ್ ಎಲ್ಲ ಮಾಡಿದ್ರು, ಚೆನ್ನಾಗಿತ್ತು. ಸೊ ಬ್ರಂಚ್ ಥರನೇ ತಿನ್ಕೊಂಡು ನಾವು ಹೊರಟಿದ್ದೀವಿ ಬ್ಯಾಂಗ್ಳೂರ್ಗೆ. ಈ ಅಣ್ಣ ತಮ್ಮಂದ್ರು ಇಬ್ರು ಫುಲ್ ಡಾನ್ಸು ಡಾನ್ಸು, ಅವ್ರಿಗೆ ಫುಲ್ ಖುಷಿ. ಎಸ್, ಈ ಥರ ಡಾನ್ಸ್ ಆಡ್ಕೊಂಡು ಹಿಂಗೆ ಬೆಂಗಳೂರಿಗೆ ತಲುಪ್ತೀವಿ. ವೆದರ್ ಫುಲ್ ಸಖತ್ತಾಗಿತ್ತು. ಎರಡು ಕಾರಲ್ಲಿ ಹೊರಟಿದ್ದೀವಿ. ಒಂದು ಕಾರ್ ಚಂದು ತೊಗೊಂಡಿದ್ದಾರೆ, ಇನ್ನೊಂದು ಕಾರ್ ಗಿರಿ ತೊಗೊಂಡಿದ್ದಾರೆ ನಮ್ಮ ಭಾವ. ಸೊ ಮಧ್ಯದಲ್ಲಿ ಸ್ವಾತಿ ಡಿಲಕ್ಸ್ನಲ್ಲಿ ನಿಲ್ಲಿಸಿ ಅಲ್ಲಿ ಪಾಪುಗೆ ಸ್ವಲ್ಪ ಎಲ್ಲ ಊಟ ಮಾಡಿಸಿ ನಾವು ಕೂಡ ಒಂದು ಐಸ್ ಕ್ರೀಮ್ ಎಲ್ಲ ತಿನ್ಕೊಂಡು ಅದಾದಮೇಲೆ ಬ್ಯಾಂಗ್ಳೂರ್ ಕಡೆ ಹೊರಟಿರೋದು. ಆ್ಯಂಡ್ ಇವಾಗಿಂದ ಫುಲ್ ಬ್ಯುಸಿ ಆಯಿತಾ ಬ್ಯಾಂಗ್ಳೂರಲ್ಲಿ. ಏನೇನೋ ಪ್ಲ್ಯಾನ್ ಮಾಡಿಬಿಟ್ಟಿದ್ದೀನಿ ನಾನು, ಅಪ್ಕಮಿಂಗ್ ವ್ಲಾಗ್ಸಲ್ಲಿ ಗೊತ್ತಾಗುತ್ತೆ. ಫೋಟೋಶೂಟ್ ಪ್ಲ್ಯಾನ್ ಮಾಡಿದ್ದೀನಿ, ಮುದ್ದು ಬರ್ಡೇ ಇದೆ. ಆ್ಯಂಡ್ ಇಬ್ಬರು ಮಕ್ಕಳಿಗೆ ಮುಡಿ ಕೊಡಿಸ್ಬೇಕು, ಅದು ಫುಲ್ ನಾನ್ ವೆಜ್ ಊಟ ಎಲ್ಲ ಮಾಡ್ತಾರೆ ಅಪ್ಪನ ಊರ ಕಡೆ, ಮುನಿ ಅಂತ ಹೇಳ್ತಾರೆ, ಅದನ್ನು ಮಾಡಿಸಿದ್ದೀವಿ. ಆ್ಯಂಡ್ ಫೈನಲಿ ನನ್ನ ತವರು ಮನೆಗೆ ಬಂದಿದ್ದೀವಿ. ಆ್ಯಂಡ್ ಇವರಿಬ್ರು ಆಟ ಶುರು. ಇವನಂತೂ ಫುಲ್ ಎಕ್ಸೈಟೆಡ್ ಆಗಿದ್ದಾನೆ, ಖುಷಿಗೆ ಅವ್ನಿಗೆಲ್ಲ ಗೊತ್ತಾಗುತ್ತೆ. ತುಂಬ ಚೆನ್ನಾಗಿ ಮಾತಾಡ್ತಾನೆ, ಒಳ್ಳೆ ಪಟ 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 ಅಂತ ಗಿಣಿ ಮಾತಾಡ್ದಂಗೆ ಮಾತಾಡುತ್ತಿದ್ದು. ಸೊ ಅವ್ನು ನೋಡಿ, ಇವ್ನು ಡ್ಯಾನ್ಸ್ ಮಾಡಿದ್ರೆ ಇವ್ನು ವಿಡಿಯೋ ತೆಗೆದಂತೆ, ನಾನು ವಿಡಿಯೋ ತೆಗೆತಾ ಇದ್ದೀನಲ್ವ ಹಾಗೆ, ಮತ್ತೆ ಇವ್ನು ಡ್ಯಾನ್ಸ್ ಮಾಡಿದಾಗ ಚರಿ ವಿಡಿಯೋ ತೆಗೆದ ತೆಗೆದಂತೆ ಡ್ಯಾನ್ಸ್ ಮಾಡಿದ್ದು ಹಿಂಗೆ ನಾನೇ. ಸೊ ನೋಡೋಣ ಯಾವ ಥರ ಹೋಗುತ್ತೆ ಈ ವೆಕೇಶನ್. ನಾನು ನಿಮಗೆಲ್ಲ ಅಪ್ಡೇಟ್ ಮಾಡ್ತೀನಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಎಲ್ಲರೂ ಖುಷಿಯಾಗಿರಿ. Take care, bye bye. Thank you so much for watching my video and ಸಿಗ್ತೀನಿ ಬೇಗ. ಬಾಯ್ ಬಾಯ್.
ಚರಿ ಚರಿ ಪಿಂಕ್ ಮಾಡಿ ಬಟನ್ ಇದೆ.
ಬಟನ್ ಇದೆ, ಕ್ಲಿಕ್ ಮಾಡಿ.